ನಮಸ್ಕಾರ ವೀಕ್ಷಕರೇ, dharmasthala soujanya ಪ್ರಕರಣ, ಅದರ ವಿರುದ್ಧವಾಗಿ ಯಾವುದೇ ರೀತಿಯ ವಿಡಿಯೋಗಳನ್ನ ಮಾಡಬಾರದು ಅಂತ ಬೆಂಗಳೂರಿನ ಕೋರ್ಟ್ ಆದೇಶಿಸಿದೆ. ನ್ಯಾಯಾಲಯದ ಆದೇಶವನ್ನ ನಿಜಕ್ಕೂ ಗೌರವಿಸೋಣ. ಯಾಕಂದ್ರೆ ಇದು ಒಂದು ಪುಣ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಪ್ರಕರಣ. soujanya ಗೆ ನ್ಯಾಯ ಸಿಗಲೇಬೇಕು. ದುರಂತ ಅಂದ್ರೆ ನಮ್ಮ ನಾಳುವಂತ ಜನಪ್ರತಿನಿಧಿಗಳು ಇತ್ತೀಚೆಗೆ ತಾನೇ ವಿಧಾನಸಭೆ ಅಧಿವೇಶನ ಮುಕ್ತಾಯ ಆಯಿತು, ಯಾರೊಬ್ಬರೂ ಕೂಡ soujanya ಪ್ರಕರಣದ ಬಗ್ಗೆ ಮಾತಾಡ್ಲಿಲ್ಲ. ಅತಿ ದೊಡ್ಡ ದುರಂತ ಇದು. ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿದ ತಕ್ಷಣ ಅಥವಾ ಇನ್ಯಾವುದೋ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಮಾಡಿದ ತಕ್ಷಣ ಇದಕ್ಕೆ ನ್ಯಾಯ ಸಿಗೋದಿಲ್ಲ. ಇಲ್ಲಿ ಸಮೀರ್, ದೂತ ಸಮೀರ್ ನಮ್ಮ ಒಂದು ವಿಡಿಯೋ ಡಿಲೀಟ್ ಆಗಿದೆ, ಮತ್ತೊಂದು ವಿಡಿಯೋ ಅಪ್ಲೋಡ್ ಆಗಿದೆ. ಅದಕ್ಕೂ ಸಾಕಷ್ಟು ಪರವಿರೋಧ ಚರ್ಚೆಗಳು ನಡೀತಾ ಇವೆ. ಆದ್ರೆ ಇದನ್ನ ಯಾವ ಆಂಗಲ್ ಅಲ್ಲಿ ವಿವರಿಸ್ತಾ ಹೋಗ್ತೀವೋ ಆ ಆಂಗಲ್ಲೇ ನಿಜ ಅನ್ನೋದು ಜನಕ್ಕೆ ಅನ್ನಿಸ್ತಾ ಹೋಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತ ವಿಡಿಯೋವನ್ನ ನೋಡ್ತಾ ಹೋದ್ರೆ they are decided, ಕ್ಷೇತ್ರಕ್ಕೆ ಅಥವಾ ಅತಿ ದೊಡ್ಡ ಕುಟುಂಬಕ್ಕೆ ಕಳಂಕವನ್ನ ತರಲೇಬೇಕು ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿದಂತಿದೆ. ಅದು ಜನರ ಚರ್ಚೆಗೆ ಬಿಟ್ಟ ವಿಚಾರ, ಅದೇನೇ ಇರಲಿ. ಆದ್ರೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರುವಂಥದ್ದು ಏನಂದ್ರೆ, ನಿಜಕ್ಕೂ soujanya ಪ್ರಕರಣದಲ್ಲಿ ಆಗಿದ್ದೇನು? ಇದ್ದಕ್ಕಿದ್ದಂತೆ ಒಂದಷ್ಟು ಶಕ್ತಿಗಳು ಈ ವಿಚಾರದಲ್ಲಿ ಕೆಲಸ ಮಾಡ್ತಿರೋದು ಯಾಕೆ? ಎಸ್, ಅದನ್ನ ತಿಳಿದುಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು. ಇಲ್ಲಿ ತಪ್ಪಿತಸ್ಥರು ಯಾರೇ ಆದ್ರೂ ಶಿಕ್ಷೆ ಆಗಲೇಬೇಕು. ಇಲ್ಲಿವರೆಗೂ ನಡೆದಿರುವಂತಹ ತನಿಖೆ ಪ್ರಕಾರ ಅಥವಾ ಪೋಷಕರು ಮತ್ತೊಬ್ಬರ ಹೇಳಿಕೆ ಪ್ರಕಾರ ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ನ ಒಂದು ಕರಾಳ ದಿನ ಅದು. ಆ ಸಂಜೆ ಹದಿನೇಳು ವರ್ಷದ soujanya ತನ್ನ ಕಾಲೇಜನ್ನ ಮುಗಿಸಿ ಉಜಿರೆಯಿಂದ ಬಸ್ಸನ್ನ ಹತ್ತಿ ಧರ್ಮಸ್ಥಳದ ಸ್ನಾನಘಟ್ಟದ ಬಳಿ ಬಸ್ಸನ್ನ ಎಳೆದು ತನ್ನ ಮನೆಗೆ ತೆರಳುತ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಅವರ ಮಾವನ್ನ ಮಾತಾಡಿಸ್ಬಿಟ್ಟು ಹೋಗ್ತಿರ್ತಾಳೆ. soujanya ಹೋದ್ಲು ಮನೆ ಕಡೆ, ಆದ್ರೆ ಮನೆಗೆ ಮಾತ್ರ ತಲುಪಲಿಲ್ಲ. ಕೆಲ ಹೊತ್ತಿನಲ್ಲೇ ಆಕೆಯ ಪೋಷಕರು ಎಲ್ಲ ಕಡೆ ಹುಡ್ಕೋಕ್ ಶುರು ಮಾಡ್ತಾರೆ. ಆಕೆಯ ಸ್ನೇಹಿತರಾಗಿರ್ಬೋದು, ಪೋಷಕರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅಥವಾ ಆ ಕ್ಷೇತ್ರದಲ್ಲಿ ಒಂದಷ್ಟು ಆ ಊರಿನ ಜನರಾಗಿರ್ಬೋದು. ವಿಪರೀತವಾದ ಮಳೆ, ಆ ಮಳೆಯಲ್ಲಿಯೇ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ಆಕೆಯ ಪೋಷಕರು ದೂರನ್ನ ಕೂಡ ಕೊಡ್ತಾರೆ. ಆ ರಾತ್ರಿ ಏನು ಪ್ರಯೋಜನ ಆಗೋದೇ ಇಲ್ಲ. ವಾಪಸ್ ಮನೆಗೆ ಬರ್ತಾರೆ. ಮಾರನೇ ದಿನ ಬೆಳಗ್ಗೆ ಮತ್ತೆ ಹುಡುಕಾಟ ಶುರುವಾಗುತ್ತೆ. ಆಗನೇ ಎದುರಾಗೋದು ಆತಂಕ. soujanya ಭೀಕರವಾಗಿ ಸಾವನ್ನಪ್ಪಿರ್ತಾಳೆ. ಸಾವಿಗೂ ಮೊದಲು ಏನಾಗಿದೆ, ಆಕೆ ಅನುಭವಿಸಿದಂಥ ಕ್ರೌರ್ಯ ಏನು, ಈ ಕುರಿತ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ.
Connect Karnataka, ಇದು ನಿಮ್ಮ ನೆಟ್ವರ್ಕ್.